ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕೋಟ್ಯನು ಕೋಟಿ ಜಪವ ಮಾಡಿ ಕೋಟಲೆಗೊಳ್ಳಲದೇಕೆ ಮನವೇ, ಕಿಂಚಿತು ಗೀತವೊಂದನಂತ ಕೋಟಿ ಜಪ ಜಪವೆಂಬುದೇಕೆ ಮನವೇ, ಕೂಡಲ ಸಂಗನ ಶರಣರ ಕಂಡು ಆಡಿ ಹಾಡಿ ಬದುಕು ಮನವೇ. ಈ ವಚನದ ಸಾರ ಹೀಗಿದೆ. ಭಯಭಕ್ತಿ ಇಲ್ಲದೆ ಕೋಟಿ ಕೋಟಿ ಜಪವನ್ನು ಮಾಡಿದರೂ ಅದು ನಿರರ್ಥಕವಾದ ಪ್ರಯಾಸವಷ್ಟೇ. ಭಾವ ತುಂಬಿ ಹಾಡುವ ಒಂದು ಸಣ್ಣ ಗೀತೆ ಅನಂತ ಕೋಟಿ ಜಪಕ್ಕೆ ಸಮವಾಗಬಲ್ಲದು. ಆದ್ದರಿಂದ ಆಡಂಬರದ ಜಪತಪಗಳನ್ನು ಬಿಟ್ಟು ಶರಣರ ಸಂಘದಲ್ಲಿದ್ದು ಸೇವೆ ಮಾಡುತ್ತಾ ಅವರನ್ನು ಸ್ತುತಿಸುತ್ತಾ ಸಂತೋಷದಿಂದ ಬದುಕು ಎಂದು ಬಸವಣ್ಣನವರು ತಮ್ಮ ಮನಸ್ಸಿಗೆ ಉಪದೇಶಿಸುವ ಭಾವವು ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಲಿಂಗವನ್ನು ಧರಿಸದೇ ಇರುವ ಯತಿಯು ಅನೇಕ ಕ್ಲಿಷ್ಟಕರವಾದ ಮತ್ತು ಕಠಿಣವಾದ ನಿಯಮಗಳನ್ನು ಪರಿಪಾಲಿಸಬೇಕಾಗುತ್ತದೆ. ಆದರೆ ಲಿಂಗಧಾರಿಯಾದ ವೀರಶೈವನಿಗೆ ನಿವೃತ್ತಿ ಮಾರ್ಗದ ಅನುಸರಣೆ ಮತ್ತು ಲಿಂಗದ ಆರಾಧನೆ ಮಾತ್ರ ಮುಖ್ಯವಾಗಿ ಪಾಲಿಸಬೇಕಾಗಿರುವುದರಿಂದ ಲಿಂಗಪೂಜೆ ಮೊದಲಾದ ಕೆಲವು ಸರಳ ನಿಯಮಗಳನ್ನು ಪರಿಪಾಲಿಸುವುದನ್ನು ಹೊರತುಪಡಿಸಿ ಬೇರೆ ಅಷ್ಟೊಂದು ಕಠಿಣವಾದ ನಿಯಮಗಳನ್ನು ಪರಿಪಾಲಿಸುವ ಅವಶ್ಯಕತೆ ಇರುವುದಿಲ್ಲ. ವಿಶೇಷವಾಗಿ ವೀರಶೈವ ಧರ್ಮದಲ್ಲಿ ಧರ್ಮಾಚರಣೆಯ ವಿಷಯದಲ್ಲಿ ಸೂತಕಗಳಿಗೆ ಅಧಿಕ ಆದ್ಯತೆ ಇಲ್ಲದಿರುವುದರಿಂದ ವೀರಶೈವ ಯತಿಯು ಅವುಗಳಿಗೆ ಮಹತ್ವ ಕೊಡಬೇಕಾಗಿರುವುದಿಲ್ಲ. ಆದರೆ ವರ್ಣಾಶ್ರಮ ಧರ್ಮವನ್ನು ಅನುಸರಿಸುವ ಸನ್ಯಾಸಿಯು ಇವೆಲ್ಲವುಗಳನ್ನು ಗಮನಿಸುವುದರ ಜೊತೆಗೆ ಕ್ಲಿಷ್ಟ ನಿಯಮಗಳನ್ನು ಪರಿಪಾಲಿಸಬೇಕಾಗುತ್ತದೆ. ಶರಣು ಶರಣಾರ್ಥಿಗಳು.